ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇದು ಒಂದು 3 ತಿಂಗಳು ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ 3 ತಿಂಗಳ ಹಿಂದೆ ಹಿಡ್ದಿರೋಂಥ ವಿಡಿಯೋ ಇದು. ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆನೇ ಎದ್ದು ಬಾಗಿಲಿಗೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕೋದ್ರಿಂದ ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನಚರಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಹಾಗೆ ಅನಂತ್ ಪ್ರಸಾದ್ ಅವರವರು, ಅಂದರೆ ಅವ್ರ ಹೆಸರು ವೀಣಾ, ಅವರು ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಸಿಸ್ಟರ್ ಅಂತ. ಖಂಡಿತ ಮಾಡ್ತೀನಿ. ತುಂಬ ಜನ ಕೇಳ್ತಾಯಿದ್ದೀರಾ, ನನ್ನ ಹಳೆ ವೀಡಿಯೋಸ್ಗಳೆಲ್ಲ ಕಮೆಂಟ್ ಮಾಡಿದ್ದೀರಾ, ತುಂಬ ಖುಷಿ ಆಗ್ತಾಯಿತ್ತು. ಖಂಡಿತ ಮಾಡ್ತೀನಿ. ಅಮ್ಮನ ಮನೆಗೆ ಹೋಗಿ ಬಂದ ಮೇಲೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Thank you so much. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ಜನ ಕಮೆಂಟ್ ಮಾಡಿ ಇಷ್ಟು ಜನ ಕೇಳಿದ್ದಕ್ಕೆ. ಖಂಡಿತ ಮಾಡ್ತೀನಿ ಸಿಸ್ಟರ್. ಇವತ್ತಿನ ದಿನಚರಿನ ಶೇರ್ ಮಾಡ್ಕೊತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಕಸ ಗುಡಿಸಿದ್ದಾದಮೇಲೆ ನಾನು ಕಸನ ಆಚೆ ಹಾಕ್ಬಿಟ್ಟು, ಮತ್ತು ಕಸ ಗುಡಿಸಿ ಆಚೆ ಹಾಕಿದ ಮೇಲೆ ಮರನೂ ಮತ್ತು ನಾನು ಕೈ ಕಾಲು ತೊಳ್ಕೊಂಡು ಒಳಗಡೆ ಬರ್ತೀನಿ. ಪರಕೆ ಎಲ್ಲ ಮುಟ್ಟಿರ್ತೀರಲ್ವ ಫ್ರೆಂಡ್ಸ್, ಮತ್ತೆ ನಾವು ಹೋಗೋದು ಅಡುಗೆ ಮನೆಗೇ. ಆ ಥರ ಪರಕೆ ಎಲ್ಲ ಮುಟ್ಟಿ ನಾನು ಮತ್ತೆ ಏನು ಸಾಮಾನು ಮುಟ್ಟೋಕ್ಕಾಗಲ್ಲ. ಒಂಥರ ನಮಗೂ ಸ್ವಲ್ಪ ಕಸಿ ಬಿಸಿ ಅನಿಸ್ತಾ ಇರುತ್ತೆ ಅಲ್ವಾ. ಆ ಥರ ಪರಕೆ ಎಲ್ಲ ಮತ್ತು ಕಸ ಮರ ಎಲ್ಲ ಮುಟ್ಬಿಟ್ಟು ಮತ್ತೆ ಹೋಗಿ ಅಡುಗೆ ಮನೇಲಿ ಪಾತ್ರೆ ಎಲ್ಲ ಮುಟ್ಟೋದಕ್ಕೆ. ಅದಕ್ಕೆ ನಾನು ಕಸ ಎಲ್ಲ ಗುಡಿಸಿದಾದ್ಮೇಲೆ ಕೈ ಕಾಲು ತೊಳ್ಕೊಂಡು ಒಳಗಡೆ ಬರ್ತೀನಿ. ಈಗ ಒಳಗಡೆ ಬಂದು ನನಗೆ ಕುಡಿಯೋದಕ್ಕೆ ನೀರು ಬೇಕಾಗಿತ್ತು. ಹಾಗೆ ಅಂದರೆ ಅಡುಗೆ ಮಾಡೋದಕ್ಕೆ ನೀರು ಇಟ್ಕೊತೀನಿ. ಅದ್ರದ್ದು ಗುಂಡಿ ಎಲ್ಲ ತೊಳ್ಕೊಂಡು ನೀಟಾಗಿ ಕುಡಿಯೋದಕ್ಕೆ ನೀರು ಇಟ್ಕೊತೀನಿ. ಇಲ್ಲಿ ನಾನು ಕಸ ಗುಡಿಸ್ಬಿಟ್ಟು ನಾನು ನೀರು ಇಟ್ಕೊತೀನಿ ಅಡುಗೆ ಮಾಡೋದಕ್ಕೆ. ಯಾಕೆ ಅಂತಂದರೆ ಮುಂಚೆನೇ ನಾನು ನೀರು ಇಟ್ಕೊಂಬಂದ್ಬಿಟ್ರೆ, ನೀರು ಇಟ್ಕೊಂಬಂದ್ಬಿಟ್ಟು ಕಸ ಗುಡಿಸೋದಕ್ಕಾಗಲ್ಲ. ಅಂದರೆ ಆ ಗುಂಡಿನಲ್ಲಿ ನೀರು ತೊಗೊಂಬರ್ತೀನಲ್ವ, ಅದೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಕಸ ಗುಡಿಸ್ಬೇಕಾದ್ರೆ ಪರಕೆಗೆಲ್ಲ ಅಂಟ್ಕೊಳುತ್ತೆ, ಕಸ ಸರಿಯಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಕಸ ಗುಡಿಸ್ಬಿಟ್ಟು ಆಮೇಲೆ ನಾನು ನೀರು ತೊಗೊತೀನಿ. ಈಗ ಹೊರ್ಗಡೆ ಇತ್ತೀಚೆಗೆ ನನಗೆ ತುಂಬ ನೀರು ಡೈಲಿ ಬರ್ತಾ ಇರುತ್ತೆ, ಪರವಾಗಿಲ್ಲ. ಒಂದೊಂದು ಸರಿ ಬರ್ತಾನೆ ಇರಲಿಲ್ಲ, ಆದರೆ ಇತ್ತೀಚೆಗೆ ಬಿಟ್ಟಿದ್ದಾರೆ ಫ್ರೆಂಡ್ಸ್ ನೀರು.
ಅಂದರೆ ಒಂದೊಂದು ಸರಿ ನಮಗೆ ನೀರೇ ಸಿಕ್ಕೋದಿಲ್ಲ. ಅಯ್ಯೋ ನೀರು ಎಲ್ಲಿ ನಿಲ್ಲಿಸ್ಬಿಡ್ತಾರೋ, ಏನಪ್ಪ ಮಾಡೋದು, ಬೇಗ ಹಿಡ್ಕೊಂಬಿಡ್ಬೇಕು ಅಂತ ಅನಿಸ್ತಿತ್ತು. ಆದರೆ ಇವಾಗ 24 ಅವರ್ ನೀರು ಬರ್ತಾನೆ ಇರುತ್ತೆ, ಅದೊಂದು ಖುಷಿ ಇದೆ. ಅಂದರೆ ಇವಾಗ ಚಳಿಗಾಲ, ಇವಾಗ ಇದ್ದಂಗೆ ಹಂಗೆ ಬಿಸಿಲಲ್ಲೂ ಇದ್ದರೆ ಪರವಾಗಿಲ್ಲ ಅಂತ ಅನಿಸುತ್ತೆ. ಇನ್ನು ಬೇಸಿಗೆ ಕಾಲ ಬಂದರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಇದೇ ಥರ ನೀರು ಬರುತ್ತೋ ಏನೋ ಅಥವಾ ಸ್ಟಾಪ್ ಮಾಡ್ತಾರೋ. ಇವಾಗಂತೂ 24 ಅವರ್ ನಮಗೆ ನೀರು ಬರ್ತಾನೇ ಇದೆ, ಯಾವಾಗ ಸ್ಟಾಪ್ ಮಾಡಿಬಿಡ್ತಾರೋ ಗೊತ್ತಿಲ್ಲ. ಈಗ ನಾನು ಒಳಗಡೆ ನೀರು ತೊಗೊಂಬರ್ತಾಯಿದ್ದೀನಿ. ಒಳಗಡೆ ನೀರು ಸ್ವಲ್ಪ ನಿಧಾನಾಗಿ ಎತ್ಕೊಂಬರ್ಬೇಕು. ಸ್ವಲ್ಪ ಏನಾದರೂ ಜಾರ್ತು ಅಂದರೆ ನನ್ನ ಕತೆ ಅಷ್ಟೇ ಫ್ರೆಂಡ್ಸ್. ಆದರೆ ಇದುವರೆಗೂ ಜಾರಿಲ್ಲ, ಹುಷಾರಾಗಿ ಎತ್ಕೊಂಬರ್ತೀನಿ ನೀರು ಮಾತ್ರ. ಯಾಕಂದರೆ ಟೈಲ್ಸ್ ಅದು ಜಾರುತ್ತೆ, ಸ್ವಲ್ಪ ನೀರು ಬಿದ್ದರೆ ಜಾರ್ಬಿಡುತ್ತೆ, ಆದರೆ ಗೊತ್ತಾಗೋದಿಲ್ಲ, ಅದರಲ್ಲಿ ನೀರು ಎಲ್ಲಿ ಬಿದ್ದಿದೆ ಅಂತಲೂ ಗೊತ್ತಾಗೋದಿಲ್ಲ. ಸ್ವಲ್ಪ ಬರಬೇಕಾದ್ರೆ ಬಿಂದಿಗೆ ತೊಗೊಂಡು ಬರಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ತೊಗೊಂಬರ್ಬೇಕು. ಮತ್ತು ಈರುಳ್ಳಿ ತೊಗೊಂಬಂದಿದ್ದೆ, ಅದನ್ನ ಸ್ವಲ್ಪ ಹಾಗೆ ಬಿಸಿಲಿಗೆ ಹಾಕಿಡೋಣ ಅಂತಂದ್ಬಿಟ್ಟು ಒಂದು ಗೋಣಿ ಚೀಲದ ಮೇಲೆ ಅದನ್ನ ಈರುಳ್ಳಿ ಹಾಕಿಡ್ತಾಯಿದ್ದೀನಿ. ಈಗ ಸಲ್ವೆ ಅಲ್ವಾ, ಸಲ್ವೆಗೆ ಈರುಳ್ಳಿ ಎಲ್ಲ ಬೇಗ ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ಬಿಸಿಲಿಗೆ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಒಣಗಿಸಿಡೋಣ ಅಂತ ಅಂದ್ಬಿಟ್ಟು ಬಿಸಿಲಿಗೆ ಹಾಕ್ತಾಯಿದ್ದೀನಿ. ಈ ಥರ ಬಿಸಿಲಿಗೆ ಹಾಕಿಟ್ಬಿಟ್ರೆ ನಮಗೆ ಸ್ವಲ್ಪ ಒಣಗಿಸ್ದಂಗೆ, ಆ ಈರುಳ್ಳಿ ಒಣಗ್ದಂಗೆ ಇದ್ದರೆ ಅದು ಯೂಸ್ ಆಗುತ್ತೆ. ಇಲ್ಲಾಂದರೆ ಈರುಳ್ಳಿ ಒಳಗೇ ಒಂದು ಸ್ವಲ್ಪ ಎಲ್ಲ ಕೊಳ್ತೋದಂಗೆ ಥರ ಇರುತ್ತೆ ಫ್ರೆಂಡ್ಸ್, ನಮಗೆ ತೊಗೊಂಡು ವೇಸ್ಟ್ ಆಗುತ್ತೆ ಅಲ್ವಾ. ಅದಕ್ಕೆ ಆವಾಗವಾಗ ಸ್ವಲ್ಪ ಬಿಸಿಲಿಗೆ ಹಾಕಿಡಬೇಕು. ಇವಾಗ ಈರುಳ್ಳಿನ ಬಿಸಿಲಿಗೆ ಹಾಕಿಟ್ಬಿಟ್ಟು ಒಳಗಡೆ ಬಂದೆ ನಾನು. ಮತ್ತು ನೈಟ್ ಮಾಡಿರೋಂಥ ಮುದ್ದೆ ಪಾತ್ರೆನ ಅದನ್ನ ನೆನೆಸಿಡ್ತಾಯಿದ್ದೀನಿ. ನಾನು ಎಲ್ಲ ಕೆಲಸ ಮಾಡ್ಕೊಳ್ಳೋಷ್ಟರಲ್ಲಿ ಅದು ಸಹ ನೆಂದಿರುತ್ತೆ. ನೈಟು ನಾನು ಅವರೆಕಾಳು ನೆನೆಸಿಟ್ಟಿದ್ದೆ, ಅವರೆಕಾಳು ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ. ನಿನ್ನೆ ಸಂಜೆ ಅದು ಮಾಡೋದಕ್ಕಾಗಿಲ್ಲ, ನಮ್ಮ ಯಜಮಾನ್ರು ನನಗೆ ಊಟ ಬೇಡ ಅಂತಂದರು. ಇನ್ನು ನಾನು ಒಬ್ಳಿಗೆ ಏನು ಮಾಡ್ಕೊಳೋದು ಅಂತಂದ್ಬಿಟ್ಟು ನಾನು ಸಾಂಬಾರು ಮಾಡಿರಲಿಲ್ಲ, ಅನ್ನ ರಸ ಮಾಡ್ಕೊಂಡಿದ್ದೆ ನಿನ್ನೆ ನೈಟು. ಸರಿ ಅಂತಂದ್ಬಿಟ್ಟು ಅದನ್ನ ಇವತ್ತು ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಮತ್ತು ಅಕ್ಕಿ ತೊಗೊಂಬಂದಿದ್ರು. ಅಕ್ಕಿ ತೊಗೊಂಬಂದಿದ್ದು ನಾನು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರಲಿಲ್ಲ. ಇವಾಗ ಅಕ್ಕಿನ ಬಾಕ್ಸ್ಗೆ ಹಾಕಿ ಇಟ್ಕೊಬೇಕು. ಮೇಲೇ ಸುಮ್ಮನೆ ತೊಳ್ಕೊತಾ ಇದ್ದೀನಿ, ಡಸ್ಟೆಲ್ಲ ಇರುತ್ತೆ ಫ್ರೆಂಡ್ಸ್. ಮತ್ತು ನಾವು ಮುಟ್ಟಿರ್ತೀರಲ್ವ, ಆ ನಮ್ಮ ಕೈ ಗುರುತೆಲ್ಲ ಹಾಗಾಗೇ ಇರುತ್ತೆ. ಅದಕ್ಕೆ ಒಂದು ಸರಿ ಈ ಥರ ಮೇಲೇ ತೊಳ್ಕೊತೀನಿ. ನಾನು ಅಕ್ಕಿ ಬಾಕ್ಸು ಯಾವಾಗಂದರೆ ಅವಾಗೆ ತೊಳೆಯೋದಿಲ್ಲ, ತೊಳಿಬಾರ್ದು ಫ್ರೆಂಡ್ಸ್ ಆ ಥರ ಅಕ್ಕಿ ಬಾಕ್ಸ್ನ. ಅದನ್ನು ಅಂದರೆ ಒಳಗಡೆ ಎಲ್ಲ ಫುಲ್ಲು ಖಾಲಿ ಆಗೋ ಥರ ಇಟ್ಕೋಬಾರ್ದು ಅಕ್ಕಿ. ನಾನು ಯಾವಾಗಲೂ ಅಷ್ಟೇ ಅಕ್ಕಿ ಒಳಗಡೆ ಫುಲ್ಲು ಖಾಲಿ ಮಾಡೋ ಥರ ಇಟ್ಕೊಳೋದಿಲ್ಲ, ಅದರಲ್ಲಿ ಸ್ವಲ್ಪನಾದರೂ ಅಕ್ಕಿ ಇಟ್ಕೊಂಡಿರ್ತೀನಿ. ನಾನು ಇವಾಗ ಆ ಬಾಕ್ಸ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಇವಾಗ ಒಂದು 5 kg ಅಷ್ಟೇ ನಾನು ಅಕ್ಕಿ ತೊಗೊತೀನಿ. ಯಾಕೆ ಅಂತಂದರೆ ಒಂದು 5 kg ಅಕ್ಕಿ ತೊಗೊಂಡ್ರೆ ನನಗೆ ಸಾಕು. ರೇಷನ್ ಅಕ್ಕಿ ಬರುತ್ತಲ್ವ ಫ್ರೆಂಡ್ಸ್, ಹಾಗಾಗಿ 5 kg ಅಕ್ಕಿ ತಂದರೆ ನನಗೆ ಒಂದು ಇಲ್ಲ ಪಲಾವು, ಚಿತ್ರಾನ್ನ ಏನಾದರೂ ಈ ಥರ ಏನಾದರೂ ಡಿಫ್ರೆಂಟಾಗಿ ಸ್ವಲ್ಪ ರೆಸಿಪಿಗಳು ಮಾಡಬೇಕಂದ್ರೆ ಅಷ್ಟೇ ನಾನು ಯೂಸ್ ಮಾಡ್ಕೊತೀನಿ.
ಬೇರೆದಕ್ಕೆಲ್ಲ ನಾನು ಸೊಸೈಟಿ ಅಕ್ಕಿನೇ ಯೂಸ್ ಮಾಡೋದು. ಸೊಸೈಟಿ ಅಕ್ಕಿ ಅಷ್ಟೇ ಫ್ರೆಂಡ್ಸ್, ಅದು ಅಷ್ಟೇ ಚೆನ್ನಾಗಾಗುತ್ತೆ ಅನ್ನ. ಅದರಲ್ಲೂ ನಾವು ಪಲಾವು ಚಿತ್ರಾನ್ನ ಮಾಡ್ಕೊಬೋದು, ಅಷ್ಟು ಬಿಡಿ ಬಿಡಿಯಾಗಿ ಬರುತ್ತೆ ಅನ್ನ. ಆದರೆ ಇದು ಇರಲಿ ಅಂತ ಅಂದ್ಬಿಟ್ಟು ನಾನು ತಂದಿಟ್ಕೊಂಡಿದ್ದೀನಿ. 5 kg ತಂದರೆ ಇಲ್ಲ ಅಂತಂದರೂ ಒಂದು 2ರಿಂದ 3 ತಿಂಗಳು ಬರುತ್ತೆ ನನಗೆ. ಹಾಗೆ ಧನಿಯಾ ಪುಡಿನೂ ಸಹ ತೊಗೊಂಬಂದಿದ್ರು. ಈ ಸರಿ ನನಗೆ ಧನಿಯಾ ಪುಡಿ ಬೇಗ ಖಾಲಿಯಾಗಿತ್ತು. ಅದು ಅಂದರೆ ನಾನೇ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಧನಿಯಾ ಪುಡಿ ಬೇಗ ಖಾಲಿಯಾಗೋಗ್ಬಿಟ್ಟಿತ್ತು. ಮತ್ತು ಮಾಡ್ಕೊಬೇಕು, ಆದರೆ ಈಗ ಸ್ವಲ್ಪ ಟೈಮ್ ಇಲ್ಲ, ಆಮೇಲೆ ಮಾಡಿಕೊಂಡ್ರೆ ಆಗುತ್ತೆ ಅಂತಂದ್ಬಿಟ್ಟು ನಾನು ಇಲ್ಲೇ ನಮಗೆ ಒಬ್ಬರು ಪರಿಚಯ ಇರೋರ ಮನೆಯಲ್ಲಿ ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಮನೆಯಲ್ಲೇ ಮಾಡಿಬಿಟ್ಟು ಮಾರ್ತಾರೆ. ಅವ್ರ ಹತ್ರ ನಾವು ಒಂದು 1/4 kgಗಾಗೋಷ್ಟು ತೊಗೊಂಬಂದಿದ್ದೆ. ತೊಗೊಂಬಂದು ಅದನ್ನ ಬಾಕ್ಸ್ಗೆ ಹಾಕಿಟ್ಕೊಂಡೆ. ಆಮೇಲೆ ಶುಂಠಿ ಇತ್ತು ಸ್ವಲ್ಪ ಫ್ರೆಂಡ್ಸ್, ಶುಂಠಿನ ಅದನ್ನ ನೀಟಾಗಿ ತೊಳೆದು ಒರೆಸಿ ಬಾಕ್ಸ್ಗೆ ಹಾಕಿಡೋಣ ಅಂತ ಅಂದ್ಬಿಟ್ಟು ಶುಂಠಿ ಎಲ್ಲ ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ. ಈ ಥರ ತೊಳೆದು ನಾವು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಹಾಕಿಟ್ಕೊಳೋದ್ರಿಂದ ನಮಗೆ ತುಂಬ ದಿವಸನೇ ಬಳಕೆ ಬರುತ್ತೆ. ಮಣ್ಣು ಹಾಗಾಗಿ ಎಲ್ಲ ಇಟ್ಕೊಂಡ್ಬಿಟ್ರೆ ಅದು ಏನಾಗುತ್ತೆ ಅಂದರೆ ನಮ್ಮ ಅತ್ತೆಲ್ಲ ನಾವು ಬಳಸಬೇಕಾದ್ರೆ ಸ್ವಲ್ಪ ನಮಗೂ ಸ್ವಲ್ಪ ಕಸಿ ಬಿಸಿ ಅಂತ ಅನಿಸುತ್ತೆ. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಒಂದು ಪೇಪರ್ ಕೆಳಗಡೆ ಫಸ್ಟು ಒಂದು ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಶುಂಠಿ ಇಟ್ಕೊಳ್ಳೋಣ. ಶುಂಠಿ ಇಟ್ಕೊಂಡು ಈ ಶುಂಠಿ ನಾವು ಬಾಕ್ಸಲ್ಲಿ ಹಿಡ್ದಿದ್ದ ಮುಂಚೆ ತ್ಯಾವ ಒಂದು ಸ್ವಲ್ಪನೂ ತ್ಯಾವ ಇರಬಾರ್ದು. ಅದನ್ನ ಒಂದು ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ನೀಟಾಗಿ ಒರೆಸಿಟ್ರೆ ನಮಗೂ ಸ್ವಲ್ಪ ಅದು ನೋಡೋದಕ್ಕೂ ಅಷ್ಟೇ ಒಂದು ಸ್ವಲ್ಪ ಅಂದರೆ ಒಂಥರ ಕಪ್ಪು ಕಪ್ಪಾಗಿ ಬ್ಲ್ಯಾಕಾಗಿ ಎಲ್ಲ ಬಂದುಬಿಡುತ್ತೆ. ಅದಕ್ಕೆ ನಾವು ಆ ಥರ ಇಟ್ಕೋಬಾರ್ದು. ನೀಟಾಗಿ ಒರೆಸಿ ಅದ್ರ ಬಾಕ್ಸಲ್ಲಿ ಹಾಕಿ ಅದ್ರ ಮೇಲೆ ಒಂದು ಪೇಪರ್ ಹಾಕಿ ಮುಚ್ಚಿಡಬೇಕು. ಇವಾಗ ನಾನು ಅದನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಗೆ ಸ್ವಲ್ಪ ಬೆಣ್ಣೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬೆಣ್ಣೆ ಮಾಡ್ಕೊತಾ ಇದ್ದೀನಿ. ಬೆಣ್ಣೆ ಬಂದುಬಿಟ್ಟು ನಾನು ತುಂಬ ದಿವಸದಿಂದ ಕೆನೆ ಎತ್ತಿಟ್ಟಿದ್ದೆಲ್ಲ ಫ್ರೆಂಡ್ಸ್, ಹಾಲಿನ ಕೆನೆ. ಹೋದ ಸರಿ ನಾನು ತೋರಿಸಿದ್ದೀನಿ ಯಾವ ಥರ ಬೆಣ್ಣೆ ಮಾಡ್ಕೊಳೋದು ಅಂತ. ತುಪ್ಪ ಮಾಡೋದು ನಿಮಗೆ ಶೇರ್ ಮಾಡ್ಕೊಂಡಿರಲಿಲ್ಲ ನಿಮ್ಮ ಹತ್ರ. ಇವತ್ತು ನೋಡಿ ಇಷ್ಟು ನಾನು ಹಾಲಿನ ಕೆನೆ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವತ್ತು ನಾನು ಇದರಿಂದ ಬೆಣ್ಣೆ ಮಾಡ್ತಾಯಿದ್ದೀನಿ. ನಿಮಗೆ ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ ಬೆಣ್ಣೆ ಯಾವ ರೀತಿ ಮಾಡೋದು ಅಂತ. ಅಂದರೆ ನಾವು ಹಾಲು ತೊಗೊಂಬರ್ತೀರಲ್ಲ ಫ್ರೆಂಡ್ಸ್, ನಾನು ಡೇರಿನಲ್ಲಿ ಹಾಲು ಹಾಕ್ಸ್ಕೊಳೋದು. ಒಂದೊಂದು ಸರಿ 1 ಲೀಟ್ರ್ ತೊಗೊತೀನಿ, ಇನ್ನೊಂದು ಸರಿ ಅರ್ಧ ಲೀಟ್ರ್ ತೊಗೊಂಡು ಬರ್ತೀನಿ. ಆವಾಗ ನನಗೆ ಹಾಲಿನ ಕೆನೆ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಪರವಾಗಿಲ್ಲ. ಆವಾಗ ಹಾಲಿನ ಕೆನೆ ಎಲ್ಲ ಬಂದಾಗ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಆವಾಗ ಒಂದು 15 ದಿವ್ಸಕ್ಕೊಂದು ಸರಿ ಸ್ಟೋರ್ ಮಾಡಿ ಇಟ್ಕೊಳೋದ್ರಿಂದ ನನಗೆ ಈ ಥರ ಇಷ್ಟು ಬೆಣ್ಣೆ ಸಿಗುತ್ತೆ. ಒಬ್ಬರು ಸವಿತಾ ಅವರು ಕೇಳಿದರು ಯಾವ ಥರ ಇದು ಬೆಣ್ಣೆ ಮಾಡೋದು ನಮಗೆ ಗೊತ್ತಿಲ್ಲ ಅಂತ. ತುಂಬಾ ಈಸಿ ಸಿಸ್ಟರ್, ಆದರೆ ಫ್ರಿಡ್ಜ್ ಇರಬೇಕು. ಹೇಳಬೇಕು ಅಂತಂದರೆ ನಾವು ಫ್ರಿಡ್ಜ್ ಇಲ್ದಿರೇ ಬೆಣ್ಣೆ ಮಾಡೋ ಈ ಥರ ಹಾಲಿನ ಕೆನೆ ಎತ್ತಿಟ್ಕೊಂಡು ನಾವು ಮಾಡ್ಕೊಳೋದಕ್ಕಾಗಲ್ಲ. ಅಂದರೆ ನಾವು ಹಾಲಿನ ಕೆನೆ ಎತ್ತಿಟ್ಕೊಂಡಾಗ ಸ್ವಲ್ಪ ಅವಾಗವಾಗ ಮೊಸರು ಹಾಕ್ತಾನೇ ಇರಬೇಕು. ಆದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕಿಂತ ನಾವು ಫ್ರಿಜ್ಜಲ್ಲಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಬೆಣ್ಣೆ ಮಾಡ್ಬೋದು. ನೋಡಿ, ನನಗೆ ಒಂದು 1/4 ಕೆ ಜಿಯಷ್ಟು ಬೆಣ್ಣೆ ಸಿಕ್ಕಿದೆ. 1/4 ಕೆ ಜಿನ ಗೊತ್ತಿಲ್ಲ ಇದು ಎಷ್ಟಿದೆ ಅಂತ, ಆದರೆ ಇಷ್ಟು ಬೆಣ್ಣೆ ಸಿಕ್ಕಿದೆ ಫ್ರೆಂಡ್ಸ್. ನನಗೆ ತೂಕ ಹಾಕೋದಕ್ಕೆಲ್ಲ ಬರೋದಿಲ್ಲ. ಮತ್ತು ಹಳೇದು ಸ್ವಲ್ಪ ಬೆಣ್ಣೆ ಇದೆ, ಹೋದ ಸರಿ ಮಾಡಿದ್ನಲ್ಲ ಅದನ್ನ ನಾನು ತುಪ್ಪ ಮಾಡ್ಕೊಂಡಿರಲಿಲ್ಲ. ಇದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೆ, ಅದು ಸಹ ಇತ್ತು. ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಬೆಣ್ಣೆನ. ಇದನ್ನ ಬೆಣ್ಣೆ ಸ್ವಲ್ಪ ಚೆನ್ನಾಗಿ ತೊಳಿಬೇಕು, ಇಲ್ಲ ಅಂತಂದರೆ ಆ ಜಿಡ್ಡಿನ ಅಂಶ ಮತ್ತು ಹಾಲಿನ ಅಂಶ ಎಲ್ಲ ಅದರಲ್ಲೇ ಇರುತ್ತೆ. ಮತ್ತು ನಮಗೆ ಬೆಣ್ಣೆ ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು 2ರಿಂದ 3 ಸರಿ ಬೆಣ್ಣೆನ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ನಾನು ಬೆಣ್ಣೆ ತೊಳೆದಿದ್ದಾಗಿದ್ಮೇಲೆ ನೋಡಿ ಪಾತ್ರೆ ಎಲ್ಲ ಎಷ್ಟಾಗಿದೆ, ಎಷ್ಟು ಪಾತ್ರೆ ಬಿದ್ದಿದೆ ಫ್ರೆಂಡ್ಸ್. ಈ ಬೆಣ್ಣೆ ಮಾಡೋದ್ರಲ್ಲಿ ತುಂಬ ಪಾತ್ರೆಗಳಿದೆ. ಈಗ ಇದನ್ನ ತೊಳೆಯೋಷ್ಟರಲ್ಲಿ ನಿಜವಾಗ್ಲೂ ಫ್ರೆಂಡ್ಸ್ ಅದು ಜಿಡ್ಡು ಹೋಗೋದೇ ಇಲ್ಲ, ನೀಟಾಗಿ ತೊಳ್ಕೊಬೇಕು. ಈಗ ನಾನು ಬೆಣ್ಣೆನ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾನು ಯಾವ ಥರ ತುಪ್ಪ ಮಾಡ್ತೀನಿ ಅಂತ ನಾನು 2 ಥರ ಮಾಡ್ತೀನಿ. ಒಂದು ಏನು ಹಾಕದೇನೆ ಒಂದು ಸರಿ ತುಪ್ಪ ಮಾಡ್ತೀನಿ, ಇನ್ನೊಂದು ಸರಿ ನಾನು ನಿಮಗೋಸ್ಕರ ಅಂದರೆ ನಿಮ್ಮ ಹತ್ರ ನಾನು ತುಪ್ಪ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೊಳೋದಕ್ಕೋಸ್ಕರ ನಾನು ಈಗ ಏನೇನು ಹಾಕ್ತಾಯಿದ್ದೀನಿ ಅಂತ ನೋಡಿ. ನಾನು ಈ ಥರ ಫಸ್ಟು ಬೆಣ್ಣೆನ ಒಲೆ ಮೇಲೆ ಇಟ್ಕೊಂಡು ಅದನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಅದು ನೋಡಿ ಎಲ್ಲ ಇವಾಗ ನೊರೆ ಬರ್ತಾಯಿದೆ. ಇಲ್ಲಿ ನಾನು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಮತ್ತು ವೀಳ್ಯದೆಲೆ, ಕರಿಬೇವು, ಒಂದು ಸ್ವಲ್ಪ ತುಳಸಿ ಎಲೆ, ಏಲಕ್ಕಿ, ಒಂದು 2 ಲವಂಗ ಇಷ್ಟು ಇಟ್ಕೊಂಡು ಅದಕ್ಕೆ ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಡೋಣ. ಅದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಅದು ಯಾವ ಥರ ಕುದಿಬೇಕು ಅಂತಂದರೆ ಆ ನೊರೆ ಎಲ್ಲ ಮೇಲೆ ಬಂದು ಅದು ಅಷ್ಟಕ್ಕೆ ಅದೇ ಸ್ಟಾಪ್ ಆಗಬೇಕು. ಆವಾಗಲೇ ಅದು ನಮಗೆ ತುಪ್ಪ ಬಂದಿದೆ ಅಂತ ಗೊತ್ತಾಗೋದು. ನೋಡಿ ಎಷ್ಟು ಚೆನ್ನಾಗಿ ಅದು ಕಾಯ್ತಾ ಇದೆ. ಅದು ಮೇಲೆಲ್ಲ ಇವಾಗ ತುಪ್ಪ ಬಿಟ್ಕೊತಾ ಇದೆ. ಫ್ರೆಂಡ್ಸ್, ನೀವು ಹೀಗೆ ಇದೇ ಥರನೇ ಮಾಡ್ತೀರಾ ಮನೆಯಲ್ಲಿ ತುಪ್ಪ? ನೀವು ಯಾರೆಲ್ಲ ಈ ಥರ ತುಪ್ಪ ಮಾಡ್ತೀರಾ ಕಮೆಂಟ್ ಮಾಡಿ. ಕೆಲವರು ತುಂಬ ಜನ ನಮ್ಮ ಹಳ್ಳಿಗಳ ಕಡೆ ತುಪ್ಪ ಮಾಡೋರು ಅವರು ಮೊಸರು ಮಾಡ್ತಾರಲ್ಲ, ಮೊಸರು ಮಾಡಿ ಮಜ್ಜಿಗೆಗಳು ಮಾಡಿ ಅದರಲ್ಲಿ ತುಪ್ಪ ಬೆಣ್ಣೆ ಎತ್ತಿಡ್ತಾರೆ. ಯಾಕೆಂದರೆ ಅವ್ರ ಮನೆಗಳಲ್ಲಿ ಜಾಸ್ತಿ ಜನ ಇರ್ತಾರೆ, ಮತ್ತು ತೋಟದಲ್ಲಿ ಕೆಲಸ ಮಾಡೋರಿಗೆ ಮಜ್ಜಿಗೆ ಮಾಡ್ತಾರಲ್ಲ, ಅದರಿಂದ ಬೆಣ್ಣೆ ಸಿಗುತ್ತೆ. ನಾವು ಮನೆಯಲ್ಲಿ ಹಾಲಿನ ಕೆನೆಯಿಂದ ಈ ಥರ ತುಪ್ಪ ಮಾಡ್ಕೊತೀರಿ. ನೋಡಿ, ನನಗೆ ಇಷ್ಟು ತುಪ್ಪ ಸಿಕ್ಕಿದೆ. ಇದು ಎಷ್ಟಿರ್ಬೋದು ನನಗೆ ಗೊತ್ತಿಲ್ಲ, ಅಂದಾಜಲ್ಲಿ ಹೇಳೋದಕ್ಕೆ ಆಗಲ್ಲ, ನನಗೆ ಗೊತ್ತಿಲ್ಲ. ಒಂದು ಅರ್ಧ ಕಾಲು ಕೆ ಜಿಗಿನ್ನ ಜಾಸ್ತಿ, ಅರ್ಧ ಕೆ ಜಿನ ಕಮ್ಮಿ ಅಂತ ಅಂದ್ಕೊತೀನಿ ಫ್ರೆಂಡ್ಸ್ ನಾನು. ನಿಮಗೆ ಎಷ್ಟು ಅಂತ ಗೊತ್ತಿಲ್ಲ. ನೋಡಿ, ಇಷ್ಟು ತುಪ್ಪ ಸಿಕ್ಕಿದೆ ನನಗೆ.
ಘಮ ಘಮ ಅಂತ ಇದೆ ಫ್ರೆಂಡ್ಸ್ ನಿಜವಾಗ್ಲೂ. ಈ ಥರ ನಾನು ಹೇಳಿದ್ನಲ್ಲ ಐಟಮ್ಸು, ಈ ಥರ ಎಲ್ಲ ಹಾಕಿ ನೀವು ತುಪ್ಪ ಕಾಯಿಸ್ಕೊಂಡ್ರೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಫ್ಲೇವರು ಅಷ್ಟೇ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಇರುತ್ತೆ. ತುಪ್ಪದ ಥರ ಅಂದರೆ ಬೇರೆ ಥರನೇ ಟೇಸ್ಟ್ ಇರುತ್ತೆ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದ್ರಿಂದ. ಇವಾಗ ನೋಡಿ, ನಾನು ಅದೇ ಪಾತ್ರೆಗೇ ತುಪ್ಪ ಕಾಯಿಸ್ಕೊಂಡಿದ್ನಲ್ಲ ಅದೇ ಪಾತ್ರೆ, ಅದು ವೇಸ್ಟ್ ಮಾಡೋದು ಬೇಡ, ಅದರಲ್ಲಿ ಇರೋ ಅಂಥದ್ದೊಂದು ಇನ್ನೂ ಇರುತ್ತಲ್ವ ತಳದಲ್ಲಿ, ಅದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ಕೊಂಡು ಅದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ಇದು ತುಂಬಾ ಚೆನ್ನಾಗಿರುತ್ತೆ. ಆಗಿನ ಕಾಲದಲ್ಲಿ ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ತುಪ್ಪ ಯಾರಾದರೂ ಮಾಡಿದ್ರೆ ಆ ಪಾತ್ರೆನ ವೇಸ್ಟ್ ಮಾಡ್ತಾಯಿರಲಿಲ್ಲ. ಈ ಥರ ರಾಗಿ ಹಸಿಟ್ಟು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪಾಕಿ ಮಕ್ಕಳಿಗೆ ಕೊಡ್ತಿದ್ರಂತೆ. ಆದರೆ ನಾನು ಇವತ್ತು ಅದೇ ಥರನೇ ಮಾಡ್ತಾಯಿದ್ದೀನಿ, ಆದರೆ ಉಪ್ಪು ಹಾಕ್ತಾಯಿಲ್ಲ, ಅದ್ರ ಬದಲಿಗೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ್ರೆ ಇನ್ನೂ ಒಂದು ಸ್ವಲ್ಪ ಬೇರೆ ಥರ ಟೇಸ್ಟ್ ಬರುತ್ತೆ, ಒಂಥರ ಹಲ್ವ ತಿನ್ನೋ ಥರ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಏಲಕ್ಕಿ ಲವಂಗ ಇದೆಲ್ಲ ಹಾಕಿರ್ತೀರಲ್ವ, ಅದೊಂಥರ ಬೇರೆ ಥರ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇಷ್ಟ ಆಗಿತ್ತು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿತ್ತು ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಬೆಣ್ಣೆ ಮಾಡಿದ್ದು ಯಾವ ರೀತಿ, ಈ ಬೆಣ್ಣೆ ಮಾಡಿದ ರೀತಿ, ತುಪ್ಪ ಮಾಡಿದ ರೀತಿ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Bye friends.